टोमेशन इनमेटालजी सो यह आटोमेशन अल्लाई मतरे से सोन आटोमेटेड हेमेटालजी एनल एंड टू डिटेक्ट हिमोग्लोबि अबालिटी सो अदूजर हिस्टैंड फॉर् हई प्रफॉमे लिख क्रोमैटोग्रफी इन्यूकेमिया लिंफोम टेक्टे इम्यूनोफिनो टईपिंग विडु For that we use flow cytometry. One more is for coagulation we use coagulometer. So these are the automations in hematology. So let's come into automated hematology analyzer. So C B C complete blood count, DLC, differential leukocyte count, detect madake. So why we do that? We know to detect anemia, to detect any chronic illness or to detect any wbc disorders like leukemias and also to detect the platelets so we have semi automated and fully automated analyzer in on the flagging anta flagging andre suppose rbc value or wbc value yavde both value either it was too high or too low in that case it will show with the asterisk mark ಸೊ ಒಂದು ವ್ಯಾಲ್ಯೂ ಬರುತ್ತೆ ಇವಾಗ ಡಬ್ಲ್ಯೂ ಬಿ ಸಿ ನಾರ್ಮಲಿ ವಿ ನೋ ಟಿಲ್ ಲೆವೆನ್ ಥೌಸಂಡ್ ಏರ್ಸ್ ನಾರ್ಮಲ್ ವ್ಯಾಲ್ಯೂ ಸಪೋಸ್ ಒನ್ ಲ್ಯಾಕ್ ಬಂತು ಆವಾಗ ಏನು ಮಾಡುತ್ತೆ ಆ ವ್ಯಾಲ್ಯೂ ಮೇಲ್ಗಡೆ ಆಸ್ಟ್ರಿಕ್ಟ್ ಮಾರ್ಕ್ ತೋರಿಸುತ್ತೆ ಸೊ ದಿಸ್ ಈಸ್ ನಥಿಂಗ್ ಬಟ್ ಫ್ಲಾಗಿಂಗ್ ಇಟ್ ವಿಲ್ ಟೆಲ್ ಅಸ್ ದರ್ ಈಸ್ ಸಮಥಿಂಗ್ ಅಬ್ನಾರ್ಮಲ್ ಇಸ್ ದೇರ್ ಓಕೆ ಸೊ ಇದ್ರದ್ದು ಮೆಕ್ಯಾನಿಸಮ್ ಹೆಂಗೆ ಇಟ್ ಈಸ್ ವೆರಿ ಸಿಂಪಲ್ ಒನ್ ಈಸ್ ಎಲೆಕ್ಟ್ರಾನಿಕ್ ಇಂಪಿಡೆನ್ಸ್ ಮೆಥಡ್ ಇಂಪಿಡೆನ್ಸ್ ಮೆಥಡ್ ಅಂದರೆ ಇಲ್ಲಿ ಎಲೆಕ್ಟ್ರೋಲೈಟ್ ಫ್ಲೂಯಿಡ್ ಇರುತ್ತೆ ಓಕೆ ಎರಡು ಕಡೆ ಎಲೆಕ್ಟ್ರೋಡ್ ಹಾಕಿರ್ತಾರೆ ಇಲ್ಲಿ ಒಂದು ಸ್ಮಾಲ್ ಎಪರ್ಚರ್ ಎಪರ್ಚರ್ ಅಂದರೆ ಸ್ಮಾಲ್ ಗ್ಯಾಪ್ ಇರುತ್ತೆ ಸೊ ಇಲ್ಲಿರೋ ಸೆಲ್ಸ್ ಎಲ್ಲ ಈ ಕಡೆ ಫ್ಲೋ ಆಗುವಾಗ ಎಲೆಕ್ಟ್ರೋಡ್ ಇರೋದರಿಂದ ಇಲ್ಲಿ ಕರೆಂಟು ಕೊಟ್ಟಿರ್ತಾರೆ ಫ್ಲೋ ಆಗುವಾಗ ಏನಾಗುತ್ತೆ ಇಟ್ ಇಸ್ ಎ ಸ್ಮಾಲ್ ಎಪರ್ಚರ್ ಈ ಸೆಲ್ ಇದರೊಳಗಡೆ ಫ್ಲೋ ಆಗುವಾಗ ಒಂಥರ ರೆಸಿಸ್ಟೆನ್ಸ್ ಆಗುತ್ತೆ ಓಕೆ ಸೊ ಆ ರೆಸಿಸ್ಟೆನ್ಸನ್ನ ಡಿಟೆಕ್ಟ್ ಮಾಡಿ ನಮಗೆ ನಂಬರ್ ಆಫ್ ಪಲ್ಸ್ ಎಷ್ಟು ಸತಿ ರೆಸಿಸ್ಟೆನ್ಸ್ ಬಂದಿದೆ ನಂಬರ್ ಆಫ್ ಇನ್ ಇಂಪಲ್ಸ್ ಇಂಡಿಕೇಟ್ಸ್ ದ ನಂಬರ್ ಆಫ್ ಸೆಲ್ಸ್ ಎಷ್ಟು ಸೆಲ್ ಇದೆ ಅಂತ ಗೊತ್ತಾಗುತ್ತೆ ಅದೇ ಥರ ಹೈಟ್ ಆಫ್ ದ ಇಂಪಲ್ಸ್ ಹೈಟು ಏನು ಹೇಳುತ್ತೆ ಹೈಟ್ ಆಫ್ ದ ಇಂಪಲ್ಸ್ ಇಂಡಿಕೇಟ್ಸ್ ದ ವಾಲ್ಯೂಮ್ ಆಫ್ ದ ಸೆಲ್ ಸೊ ಇವಾಗ ಒಂದು ಮೂರು ಇಂಪಲ್ಸ್ ಬಂತು ಓಕೆ ಸೊ ಸಪೋಸ್ ನಾಲ್ಕು ಇಂಪಲ್ಸ್ ಬಂತು ಇಟ್ ಇಂಡಿಕೇಟ್ಸ್ ದ ನಂಬರ್ ಆಫ್ ಸೆಲ್ಸ್ ಸಿಮಿಲರ್ಲಿ ದಿಸ್ ಹೈಟ್ ಇಂಡಿಕೇಟ್ಸ್ ದ ವಾಲ್ಯೂಮ್ ಆಫ್ ದ ಸೆಲ್ ದಿಸ್ ಇಸ್ ಎಲೆಕ್ಟ್ರಾನಿಕ್ ಇಂಪಿಡೆನ್ಸ್ ಇನ್ನೊಂದು ಮೆಥಡ್ ಇದೆ ಆಪ್ಟಿಕಲ್ ಲೈಟ್ ಸ್ಕ್ಯಾಟರ್ ಆಪ್ಟಿಕಲ್ ಲೈಟ್ ಸ್ಕ್ಯಾಟರ್ ಅಂದರೆ ಒಂದು ಸೆಲ್ಲನ್ನು ಲೈಟ್ ಮೂಲಕ ಪಾಸಾಗೋಕ್ಕೆ ಬಿಡೋದು ಎಷ್ಟು ಲೈಟ್ ಸ್ಕ್ಯಾಟರ್ ಆಗುತ್ತೆ ಅದನ್ನೆಲ್ಲ ಸ್ಟಡಿ ಮಾಡಿ ವಿ ಡಿಟೆಕ್ಟ್ ಡಿಫ್ರೆಂಟ್ ಸೆಲ್ಸ್ ಇಂದ ಅನಲೈಸರ್ ಇದೆಲ್ಲ ಪ್ರಿನ್ಸಿಪಲ್ಸ್ ಯಾವುದು ಎಲೆಕ್ಟ್ರಾನಿಕ್ ಇಂಪಿಡೆನ್ಸ್ ಆ್ಯಂಡ್ ಆಪ್ಟಿಕಲ್ ಲೈಟ್ ಸ್ಕ್ಯಾಟರ್ ಆ್ಯಂಡ್ ಯು ರಿಮೆಂಬರ್ ದೆರ್ ಆರ್ ಟೂ ಟೈಪ್ಸ್ ಒನ್ ಫೈವ್ ಪಾರ್ಟ್ ಮಿಷಿನ್ ಇರುತ್ತೆ ಇನ್ನೊಂದು ತ್ರೀ ಪಾರ್ಟ್ ಇರುತ್ತೆ ಸೊ ಫೈವ್ ಪಾರ್ಟ್ ಎಕ್ಸ್ಟ್ರಾ ಏನಂದರೆ ಯು ವಿಲ್ ಗೆಟ್ ಫೈ ಪ್ಯಾರಾಮೀಟರ್ಸ್ ಆಫ್ ಡಬ್ಲ್ಯೂ ಬಿ ಸಿ ದ್ಯಾಟ್ ಈಸ್ ಲ್ಯೂಕೋಸ sorry uh, neutrophil lymphocyte eosinophil basophil monocyte you get all those okay so that is five part, so in five part we use optical light scatter in three part we use impedance principle okay so one histogram barate so this part indicates platelet platelet agi we get rbc histogram ಸೊ ಇವಾಗ ಆರ್ ಬಿ ಸಿ ಪೀಕು ಕರೆಕ್ಟ್ ಹಂಡ್ರೆಡ್ಗೆ ಕೋಯ್ ಸೈಡ್ ಆದರೆ ಇಟ್ ಈಸ್ ನಾಮೋಸಿಟಿಕ್ ನಾಮೊಕ್ರೋಮಿಕ್ ಸೆಲ್ ಸಪೋಸ್ ಇಟ್ ಈಸ್ ದಿಸ್ ಪೀಕ್ ಇಸ್ ಟುವರ್ಡ್ಸ್ ದ ಲೆಫ್ಟ್ ಸೈಡ್ ಆಫ್ ದ ಹಂಡ್ರೆಡ್ ಇಟ್ ಈಸ್ ಮೈಕ್ರೋಸಿಟಿಕ್ ಹೈಪೊಕ್ರೋಮಿಕ್ ಸೆಲ್ಸ್ ಅದೇ ಥರ ಹಂಡ್ರೆಡ್ ಇಂದ ಈ ಸೈಡ್ ಪೀಕ್ ಹೋದರೆ ಇಟ್ ಈಸ್ ಮ್ಯಾಕ್ರೋಸಿಟಿಕ್ ಸೆಲ್ಸ್ ಆ್ಯಂಡ್ ಡಬ್ಲ್ಯೂ ಬಿ ಸಿ ಇದು ತ್ರೀ ಪಾರ್ಟ್ ತ್ರೀ ಪಾರ್ಟ್ಗೆ ಪ್ರಿನ್ಸಿಪಲ್ ಯಾವುದು ಎಲೆಕ್ಟ್ರಾನಿಕ್ ಇಂಪಿಡೆನ್ಸ್ ಫೈ ಪಾರ್ಟಿಗೆ ಪ್ರಿನ್ಸಿಪಲ್ ಯಾವುದು ಆಪ್ಟಿಕ್ ಲೈಟ್ ಸ್ಕ್ಯಾಟರ್ ತ್ರೀ ಪಾರ್ಟ್ ಅಂದರೆ ಸೊ ವಿ ಗೆಟ್ ಇಲ್ಲಿ ಲೋವರ್ ಡಿಸ್ಕ್ರಿಮಿನೇಟರ್ ಮತ್ತು ಟಿ ಒನ್ ಮಧ್ಯ ತೋರಿಸೋದು ಲಿಂಫೋಸೈಟ್ ಸೊ ಟಿ ಒನ್ ಮತ್ತು ಟಿ ಮಧ್ಯೆ ತೋರಿಸೋದು ತ್ರೀ ಟುಗೆದರ್ ವಿ ಗೆಟ್ ಮೋನೊಸೈಟ್ ಬೇಸೋಫಿಲ್ ಇಯೋಸಿನೋಫಿಲ್ ದ್ಯಾಟ್ ಇಸ್ ಟಿ ಒನ್ ಆ್ಯಂಡ್ ಟಿ ಟು ಸೊ ಟಿ ಟು ಮತ್ತು ಯು ಡಿ ಮಧ್ಯೆ ಬರೋದು ನ್ಯೂಟ್ರೊಫಿಲ್ಸ್ ಅದೇ ಫೈವ್ ಪಾರ್ಟಲ್ಲಿ ಯು ಗೆಟ್ ಎವ್ರಿಥಿಂಗ್ ಸಪ್ರೇಟ್ಲಿ ಸೊ ಫೈ ಪಾರ್ಟ್ ಅನಲೈಸರ್ ನೆಕ್ಸ್ಟ್ ಕಮೆಂಟು ಹಿಮೋಗ್ಲೋಬಿನ್ ಸೊ ಹಿಮೋಗ್ಲೋಬಿನ್ ಅಬ್ನಾರ್ಮಾಲಿಟಿ ಎಲ್ಲ ಡಿಟೆಕ್ಟ್ ಮಾಡೋಕ್ಕೆ ವಿ ಯೂಸ್ ಎಚ್ ಪಿ ಎಲ್ ಸಿ ಹೈ ಪರ್ಫಾಮೆನ್ಸ್ ಲಿಕ್ವಿಡ್ ಕ್ರೊಮ್ಯಾಟೋಗ್ರಫಿ ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಬ್ಲಡ್ಡು ಮತ್ತು ಒಂದು ಹಿಮೊಲೈಸಿಂಗ್ ಸೊಲ್ಯೂಷನ್ ಹಾಕಿ ಮಿಕ್ಸ್ಚರನ್ನು ಮಾಡಿ ಅದನ್ನು ಒಂದು ಮೆಷಿನಲ್ಲಿ ಹಾಕಿದಾಗ ಅದೇ ಆಟೋಮೇಟೆಡಾಗಿ ಕಾಟ್ರಿಜ್ ಜೆಲ್ಲಿರೋ ಕಾಟ್ರಿಜ್ ಒಳಗೆ ಹೋಗುತ್ತೆ ಅದಕ್ಕೆ ವಿ ಪುಟ್ ಬಫ ಏನಾಗುತ್ತೆ ಹಿಮೋಗ್ಲೋಬಿನ್ನು ಡಿಫ್ರೆಂಟ್ ರೇಟಲ್ಲಿ ಮೂವ್ ಆಗುತ್ತೆ ಸೊ ಮೂವ್ ಆಗಿರೋದನ್ನು ವಿ ಯೂಸ್ ಸ್ಪೆಕ್ಟ್ರೋಮೀಟರ್ ಅದರ ವೇವ್ ಲೆಂಥನ್ನು ವಿ ಡಿಟೆಕ್ಟ್ ಸೊ ವಿ ಗೆಟ್ ಡಿಫ್ರೆಂಟ್ ವೇವ್ ಲೆಂತ್ ಆಫ್ ಹಿಮೋಗ್ಲೋಬಿನ್ ಸೊ ಸೊ ಹಿಮೊಲೈಸಿಂಗ್ ಸಾಲ್ವೆಂಟನ್ನು ಪಂಪ್ ಮಾಡಿದಾಗ ಕಾಟ್ ರಿಜ್ಗೆ ಹೋಗುತ್ತೆ ಅಲ್ ಬಫರ್ ಹಾಕಿದಾಗ ಓಕೆ ಈ ಥರ ಕಂಪ್ಯೂಟರೈಸ್ಡ್ ವೇವ್ ಅಲ್ಲಿ ಗೊತ್ತಾಗುತ್ತೆ ಇವಾಗ ಹೆಚ್ हेच बी एनच् बी ए टूच् सो हि यफ जास्त फीटल हिमोग्लोबि जास्त हि ए वन सो आल दिस कैन भीटेक्टेड यूजी हच्च पी एल सी हिमोग्लोबिनोपत हिमोग्लोबि अबलीटी गोता सो दिस हिमोग्लोबि नेक्स्ट इस ಫ್ಲೋಸೈಟೊಮೆಟ್ರಿ ಹೆಮಟಾಲಜಿಯಲ್ಲಿ ಮೇನ್ಲಿ ಫ್ಲೋಸೈಟೊಮೆಟ್ರಿ ಲ್ಯುಕೇಮಿಯಾಗೆ ಯೂಸ್ ಮಾಡ್ತೀವಿ ಓಕೆ ಸೊ ಪ್ರಿನ್ಸಿಪಲ್ ಏನು ಅದರಲ್ಲಿ ಒಂದು ಫ್ಲೋ ಸಿಸ್ಟಮ್ ಅಂತಿರುತ್ತೆ ಒಂದು ಆಪ್ಟಿಕಲ್ ಸಿಸ್ಟಮ್ ಇರುತ್ತೆ ಇನ್ನೊಂದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಇರುತ್ತೆ ಸೊ ಫೋ ಫ್ಲೋ ಸಿಸ್ಟಮ್ ಅಂದರೆ ಇಲ್ಲಿ ಹೊರಗಡೆ ಫ್ಲೂಯಿಡ್ ಇರುತ್ತೆ ಓಕೆ ದಿಸ್ ಫ್ಲೂಯಿಡ್ ಪ್ರೆಷರ್ ವಿಲ್ ಬಿ ವೆರಿ ಹೈ ಓಕೆ ಆ್ಯಂಡ್ ಯು ಪಾಸ್ ದ ಬ್ಲಡ್ ಸ್ಯಾಂಪಲ್ಲು ಯಾವುದೋ ಸ್ಯಾಂಪಲ್ ತೊಗೊಂಡಿರೋದನ್ನು ಪಾಸ್ ಮಾಡಿದಾಗ ಒಂದೊಂದೇ ಸೆಲ್ ಇದರಲ್ಲಿ ಪಾಸ್ ಆಗುತ್ತೆ ಓಕೆ ದಿಸ್ ಇಸ್ ಫ್ಲೋ ಸಿಸ್ಟಮ್ ಸೊ ಇವಾಗ ಹೀಗೆ ಪಾಸ್ ಆಗ್ತಿರೋ ಸೆಲ್ಲು ಓಕೆ ಅದು ಒಂದೊಂದೇ ಸೆಲ್ಲನ್ನು ವಿ ಯೂಸ್ ಲೇಸರ್ ಬೀಮ್ ಸೊ ವಿ ಪಾಸ್ ದ ಲೇಸರ್ ಬೀಮ್ ದಿಸ್ ಇಸ್ ಆಪ್ಟಿಕಲ್ ಸಿಸ್ಟಮ್ ಸೊ ಬೀಮ್ ಬೀಮೆಲ್ಲ ಸ್ಕ್ಯಾಟರ್ ಆಗುತ್ತೆ ಸೊ ಇದನ್ನು ಈ ಆಗಿರೋ ಲೈಟನ್ನು ದಿಸ್ ಲೈಟ್ ಸಿಗ್ನಲ್ ಇಸ್ ಕನ್ವರ್ಟೆಡ್ ಇನ್ ಟು ಡಿಜಿಟಲ್ ಸಿಗ್ನಲ್ ಬೈ ಎಲೆಕ್ಟ್ರಾನಿಕ್ ಸಿಸ್ಟಮ್ ಫಸ್ಟಿಗೆ ಸ್ಯಾಂಪಲ್ನ ಫ್ಲೂಯಿಡ್ ಸಿಸ್ಟಮಲ್ಲಿ ಪಾಸ್ ಮಾಡೋದು ಒಂದೊಂದೇ ಸೆಲ್ ಪಾಸ್ ಆಗುತ್ತೆ ಆ ಪಾಸಾಗಿರೋ ಸೆಲ್ಲಿಗೆ ಲೈಟ್ ಲೇಸರ್ ಬೀಮನ್ನು ಬಿಟ್ಟಾಗ ಲೇಸರ್ ಬೀಮ್ ವಿಲ್ ಸ್ಕ್ಯಾಟರ್ ಆ ಸ್ಕ್ಯಾಟರ್ ಆಗಿರೋ ಲೈಟ್ ಸೋರ್ಸನ್ನು ಡಿಜಿಟಲ್ ಸೋರ್ಸಾಗಿ ಕನ್ವರ್ಟ್ ಮಾಡೋದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಸೊ ಇದರಲ್ಲಿ ಎರಡು ಥರ ಸ್ಕ್ಯಾಟರ್ ಬರುತ್ತೆ ಫಾರ್ವರ್ಡ್ ಸ್ಕ್ಯಾಟರ್ आ् सैड स्कैटर फॉर्वर्ड स्काटर ऐन इट मेजर् द वॉल्यूम आफ् द से सैड स्कैटर ऐन शोस् द ग्रान्युलाटी आर् इंटर्नल कांप्लेक्सीटी आफ देल से हिंगे अब सैड स्कैटर है सो दिसज दैट फ्लूडिक सम ओके से पास आगत सो दीज आर दूसस् ಫಾರ್ ಮೈಲೋಡಿಸ್ಪ್ಲಾಸ್ಟಿಕ್ ಸಿಂಡ್ರೋಮ್ ಫಾರ್ ಪ್ಲಾಸ್ಮಾ ಸೆಲ್ ಡಿಸ್ಕ್ರೇಸಿಯಾ ವೇರಿಯಸ್ ರೆಡ್ ಸೆಲ್ ಡಿಸಾರ್ಡರ್ ವೇರಿಯಸ್ ಪ್ಲೇಟ್ಲೆಟ್ ಡಿಸಾರ್ಡರ್ಸ್ ಲುಕೇಮಿಯಾಸ್ ಕ್ರಾನಿಕ್ ಲುಕೇಮಿಯಾಸ್ ಓಕೆ ನೆಕ್ಸ್ಟ್ ಕಮಿಂಗ್ ಟು ಕ್ವಾಲೇಷನ್ ಅನಲೈಸರ್ ಸೊ ಕ್ವಾರ್ಲೇಷನ್ ಅಂದರೆ ಏನು ಬ್ಲಡ್ ಕ್ಲಾಟ್ ಆಗೋದು ಸೊ ಅದನ್ನು ಕ್ಲಾಟ್ ಆಗೋದನ್ನು ವಿ ಕ್ಯಾನ್ ಯೂಸ್ ಆಟೋಮೇಷನ್ ಮೆಥಡ್ ಒಂದು ಎಲೆಕ್ಟ್ರೋ ಮೆಕ್ಯಾನಿಕಲ್ ಬೇಸ್ಡ್ ಮೆಥಡ್ ಇರುತ್ತೆ ಅಲ್ಲೇನಾಗುತ್ತೆ ಅಂದರೆ ವಿ ಯೂಸ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ సో రియేజెంట్ ఎలా హాకదా ఫైబ్రిన్ ఫ్ అయితే ఓకే దిస్ ఫైబ్రిన్ ఈస్ సెన్స్డ్ బిట్వీన్ దీస్ ఎలెక్ట్రోడ్స్ ఆండ్ డిటెక్షన్ సర్క్యూట్ విల్ సెన్స్ ద కంప్లీషన్ సర్క్యూట్ అండ్ దాట్ ఈస్ ద ఎండ్ పొయింట్ సో ఇలా ఎలక్ట్రోడ్సూ అది ఫార్మ్ ఆగి క్లాట డిటెక్ట్ మి వన్ సర్క్యూట్ కంప్లీట్ ఆగె సో దాట్ ఇండికేట్స్ ద ఎండ్ పొయింట్ ఆండ్ ద్యాట్ టైమ్ ఈస్ అయ్యులేషన్ టైమ్ అదే థర ఇం మ్యగ్నెటిక్ స్టీల్ బాల్ అందరూ ಒಂದು ಮೆಟಾಲಿಕ್ ಬಾಲನ್ನು ಯೂಸ್ ಮಾಡ್ತೀವಿ ಸೊ ಆ ಸೊಲ್ಯೂಷನಲ್ಲಿ ಕ್ಲಾಟ್ ಆದರೆ ಈ ಮೂವ್ಮೆಂಟ್ ಆಗಿರೋ ಬಾಲು ಈ ಕ್ಲಾಟಿಗೆ ತಾಗ್ಬಿಟ್ಟು ಸೊ ದ ಮೂವ್ಮೆಂಟ್ ವಿಲ್ ಬಿ ರಿಡ್ಯೂಸ್ಡ್ ಲೈಕ್ ದಿಸ್ ಇವಾಗ ಬಾಲು ಹಿಂಗೆ ಮೂವ್ ಆಗ್ತಾ ಇರುತ್ತೆ ಬಟ್ ಇಲ್ಲೊಂದು ಕಡೆ ಕ್ಲಾಟ್ ಆದ ತಕ್ಷಣ ದ ಮೂವ್ಮೆಂಟ್ ವಿಲ್ ಬಿ ರಿಡ್ಯೂಸ್ಡ್ ಸೊ ದಿಸ್ ಈಸ್ ಅವ್ ವಿ ಡಿಟೆಕ್ಟ್ ದ ಕ್ವಾಗ್ಯುಲೇಷನ್